Welcome back to Neela Kannada vlogsಗೆ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ಆರಾಮದಿರಿ ಅನ್ಕೋತ ಇವತ್ತಿನ ವ್ಲಾಗ್ ಚಾಲೂ ಮಾಡತ್ತೇನೆ ನೋಡ್ರಿ. ದೀಪಾವಳಿ ನೋಡ್ರಿ, ಇವತ್ತು ನಮ್ಮ ಕಡೆ ಬರಬ್ನ ಹಬ್ಬ ತಂದು ಮಾಡ್ತೇವೆ ನೋಡ್ರಿ. ನಾಳೆ ಅಮಾವಾಸ್ಯೆ ರೀ, ಇವತ್ತು ರವಿವಾರ ದಿನ ರೀ. ಬಡ್ಸ್ಕೊಂಡ್ಯಾನ ಸೂಟಿ ಐತಿ ನೋಡ್ರಿ. ನಾವು ಕರ್ಜಿಕಾಯಿ ಮಾಡತ್ತೀವ್ರಿ. ಫರಾಳ ಏನು ಮಾಡ್ರಿಕಿಲ್ರಿ. ಏನ ಮತ್ತೆ ಕರ್ಜಿಕಾಯಿ ಲಟೀಶ್ ಕೊಡತ್ತಾರ್ರಿ, ನಾ ಕರೆ ಆತನ ನೋಡ್ರಿ. ಏನ ಕರ್ಜಿಕಾಯಿ ಮಾಡಿ ಮುಗೀತು ನೋಡ್ರಿ. ಈಗ ಇದನ್ನು ಹುರಿಯಕ್ಕಿ ಹೋಳ್ಗೆ ಮಾಡತ್ತ ನೋಡ್ರಿ. ಸ್ವಲ್ಪ ಸೀರೆ ತೊಗೊಳಕ್ಕೆ ಬೇರೆ ಬಂದಿದ್ರಿ, ಸೀರೆ ತೋರ್ಸಿನ್ರಿ, ತೊಗೊಂಡು ಹೋದ್ರ ನೋಡ್ರಿ. ಯಾರ್ದು ವಿಡಿಯೋ ಮಾಡೋಕೆ ಆಗಿಲ್ಲ ರೀ, ಯಾಕಂದ್ರೆ ರೀ ಒಬ್ರಿಗೆ ವಿಡಿಯೋ ಇಷ್ಟ ಇರ್ತೈತಿ, ಒಬ್ರಿಗೆ ಇಷ್ಟ ಇರಂಗಿಲ್ಲ ಅಂತೇಳಿ ವಿಡಿಯೋ ಮಾಡಿ. ಮಸ್ತ್ ಬರತ್ತಾವ ನೋಡ್ರಿ ಹುರಿಯಕ್ಕಿ ಹೋಳ್ಗೆ. ಮೊನ್ನಿನ ಸರಿ ಮಾಡಿದಾಗ ಸ್ವಲ್ಪ ಫೇಲ್ ಆಗಿತ್ತು ರೀ, ಈಗ ಮತ್ತೆ ಚಲೋ ಬರತ್ತಾವ ನೋಡ್ರಿ. ಎಲ್ಲ ಮುಗೀತು ನೋಡ್ರಿ ಕೆಲಸ. ಅಂದ್ರೆ ಹುರಿಯಕ್ಕಿ ಹೋಳ್ಗೆ ಆಯ್ತು, ಕರ್ಜಿಕಾಯಿ ಆತು ರೀ. ಸ್ವಲ್ಪ ರೆಸ್ಟ್ ಮಾಡಿ ಅದ್ದಿ ನೋಡ್ರಿ. ಅಂದ್ರೆ ರೈಸ್ ಅಷ್ಟ ಮಾಡೀನಿ ನೋಡ್ರಿ ನಾನು. ಬಿಸಿಬೇಳೆ ಭಾತ ಅದನ್ನ ಸ್ವಲ್ಪ ತಿಂದ ಸ್ವಲ್ಪ ರೆಸ್ಟ್ ಮಾಡಿ ಅದ್ದವ್ರು ಏಳು ತನ ಅಂದ್ರೆ ರೀ ಅರ್ಬಾಯಿಂದ್ರ ನೋಡ್ರಿ ಒಬ್ರು ಕಸ್ಟಮರ್ ರೀ ಸೀರೆ ಇಷ್ಟ ಆಗಿ ತೊಗೊಳಕ್ಕೆ ಬಂದಿದ್ರಿ. ಭಾಳ ಅಂದ್ರೆ ಭಾಳ ಖುಷಿ ಆಗಕೈತೈತ್ರಿ ನನಗೆ. ಬಂದ ಸೀರೆ ತೊಗೊಂಡು ಹೋದ್ರ ನೋಡ್ರಿ, ಅವ್ರಿಗೆ thank you so much ನೋಡ್ರಿ. ಪಾಪ ಇಲ್ಲಿ ತನಕ ಬಂದು ತೊಗೊಂಡು ಹೋಗಿದಾರೆ ರೀ. ಇಳಕಲ್ ಸೀರೆ ತೊಗೊಂಡು ಹೋದ್ರ ನೋಡ್ರಿ. ಅವ್ರು ತೊಗೊಂಡು ಹೋಗಿ ಒಂದು ಸೀರೆ ತೊಗೊಂಡು ಹೋಗ್ಯಾರ ರೀ. ಈಗ ಮತ್ತೊಂದು ಸೀರೆ ಆರ್ಡರ್ ಹೇಳ್ಯಾರ ರೀ. ಅದನ್ನ ಕಲರ್ ನನ್ನ ಕಡೆ ಇರಕ್ಕಿಲ್ಲ ನೋಡ್ರಿ. ಈಗ ಅವ್ರಿಗೆ ಬುಧವಾರ ಪಾಡಿ ಐತ್ರಿ, ಪಾಡಿ ದಿನ ಪೂಜೆ ಐತತ್ರಿ, ಅವತ್ತು ಬೇಕತ್ರಿ. ಅಟ್ರೋಗ ತರಿಸ್ಕೊಡ್ತೇನೆ ನೋಡ್ರಿ, ಮಂಗಳವಾರ ಅದು ಕೊಡ್ತೇನೆ ಅಂತ ಹೇಳಿದೇನೆ ರೀ. ನಿಮಗೂ ಏನಾರ ಸೀರೆ ಬೇಕಂದ್ರೆ ರೀ ಸ್ಕ್ರೀನ್ ಮೇಲೆ ನಂಬರ್ ಇರ್ತೈತೆ ನೋಡ್ರಿ, ಆ ನಂಬರ್ಗೆ ಕಾಲ್ ಮಾಡಿರಿ, ಇಲ್ಲಾಂದ್ರೆ ವಾಟ್ಸಪ್ ಮಾಡಿರಿ. ನಾನು ಡೀಟೇಲ್ಸ್ ಹೇಳ್ತೇನೆ ನೋಡ್ರಿ. ನನ್ನ ಕಡೆ ಇರೋ ಎಲ್ಲ ಸೀರೆ ಪ್ರೀಮಿಯಮ್ ಕ್ವಾಲಿಟಿ ಅದಾವೆ ನೋಡ್ರಿ. ಕ್ವಾಲಿಟಿ ಬಗ್ಗೆ ಅನ್ಕಿ ಮಾತಾಡುವಂಗಿಲ್ಲ ನೋಡ್ರಿ, ಮಸ್ತ್ ಕ್ವಾಲಿಟಿ ಅದಾವೆ ರೀ. ಬೇಕಂದ್ರೆ ತಗೋರಿ. ನಾವೀಗ ಮಾರ್ಕೆಟ್ಗೆ ಹೊಂಟೇವ್ ನೋಡ್ರಿ. ಹಬ್ಬದಾಗ ಗದಲ್ದಾಗ ನೋಡ್ರಿ ಫ್ರೆಂಡ್ಸ, ವಿಡಿಯೋ ಭಾಳ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ ರೀ. 3 ದಿನದ ಲಾಗ್ ಐತೆ ನೋಡ್ರಿ. ಇಷ್ಟ ಆದ್ರೆ ರೀ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ದೀಪಾವಳಿ ಅಮಾವಾಸ್ಯೆ ದಿನದ ನೋಡ್ರಿ, ಸೋಮವಾರದ ಲಾಗ್ ರೀ. ರಂಗೋಲಿ ಹಾಕಾತಿದ್ವಿ ನೋಡ್ರಿ. ನಾವು ಸೋಮವಾರ ದಿನಾನ ಪೂಜೆ ಮಾಡಿದ್ದು ರೀ. ಒಬ್ಬೊಬ್ರು ಮಂಗಳವಾರ ಮಾಡ್ಯಾರ ನೋಡ್ರಿ, ಬುಧವಾರ ಪಾಡೆ ಐತ್ರಿ. ನಾವು ಸೋಮವಾರ ಮಾಡಿದ್ದು ನೋಡ್ರಿ. ಈಗ ನಾನು ರಂಗೋಲಿ ಹಾಕಾತಿದ್ದೇನೆ ರೀ, ಅದನ್ನ ಸಾನ್ವಿ ವಿಡಿಯೋ ಮಾಡತ್ತಿದ್ದೆವು ನೋಡ್ರಿ. ಒಂದು ಗ್ರೂಪ್ ಇತ್ತು ನೋಡ್ರಿ, ಆ ಗ್ರೂಪ್ ಒಳಗೆ ಸೀರೆ ನಾನು ಸೇರ್ ಮಾಡಿದ್ನಿ ರೀ. ಸೇರ್ ಮಾಡಂತ್ಲೇ ರೀ ಭಾಳ ಮಂದಿ ನೋಡ್ರಿ, ಮಿನಿಮಮ್ ಒಂದು ನಾಲ್ಕೈದಾರು ಮಂದಿ ಕಸ್ಟಮರ್ ಬಂದ್ರಿ, ಎರಡು ಎರಡು ಸೀರೆ ತೊಗೊಂಡು ಹೋದ್ರು ನೋಡ್ರಿ. ದೀಪಾವಳಿಗೆ ಸ್ವಲ್ಪ ಸೀರೆ ಸೇಲ್ ಆದವು ನೋಡ್ರಿ.
ಎಂತಿತ್ತ
ನಿಮ್ಮೆಲ್ಲರ ಸಪೋರ್ಟ್ ಹಿಂಗೆ ಇರ್ಲಿ ನೋಡ್ರಿ. ಈಗ ಯಾವ ಥರ ಸಪೋರ್ಟ್ ಮಾಡತ್ತೀರಿ ಹಿಂಗೆ ಇನ್ನು ಮುಂದೆ ಸಪೋರ್ಟ್ ಮಾಡಿರಿ. ನಿಮಗೆ ಯಾವ್ದಾರು ಸೀರೆ ಇಷ್ಟ ಆದ್ರೆ ರೀ ಸ್ಕ್ರೀನ್ ಮೇಲೆ ನಂಬರ್ ಇರ್ತೈತೆ ರೀ, ಆ ನಂಬರ್ಗೆ ಕಾಲ್ ಮಾಡಿರಿ.
ಎಲ್ಲ ಕಾಸು ಏನಂದ್ರು?
ನನ್ನ ಕಡೆ ಇರೋ ಸೀರೆ ಎಲ್ಲ ಪ್ರೀಮಿಯಂ ಕ್ವಾಲಿಟಿ ಸೀರೆ ಅದಾವೆ ನೋಡ್ರಿ.
ನಮ್ಮ ನೋಡಿ, ಎಲ್ಲ ಕಾಯಿಸ್ ನಮ್ಮ ಮಮ್ಮಿ ಮೆಹಂದಿ ತೆಗಿಯತ್ತಾರ ನೋಡಿ.
ಮೆಹಂದಿ ಇದ.
ಅಲ್ಲಿ ರೊಕ್ಕ ತೆಗಿಯತ್ತಾರಿ.
ಡೆಕೋರೇಷನ್ ತೋರ್ಸ್ಕೊಂಡ್ರು. 3-4 ದಿನ ಟೈಮ್ ಹೆಂಗೆ ಹೋತು ಅನ್ನೋದು ಗೊತ್ತಾಗ್ಲಿಲ್ಲ ನೋಡ್ರಿ. ಹಬ್ಬದಾಗ ರೀ ಟೈಮ್ ಓಡ್ತಿರ್ತೈತೆ ನೋಡ್ರಿ. ನಾನು ಪೂಜೆದ್ರ ತಯಾರಿ ನೋಡ್ರಿ. ನಮ್ಮ ಮನ್ಯಾನವ್ರ ನನ್ನ ಕೂಡಿ ಹಿಂಗೆ ರೆಡಿ ಮಾಡಿದ್ದು ರೀ. ರೆಡಿ ಮಾಡಿ ನಾನು ಅಡಿಗೆ ಎಲ್ಲ ಮುಗ್ದಿತ್ತು ನೋಡ್ರಿ. ಮುಗಿದ ನಂತರನ ರಂಗೋಲಿ ತೆಗಿಯತ್ತಿದ್ದೀನಿ ರೀ. ನೆಕ್ಸ್ಟ್ ಇನ್ನು ಪೂಜೆ ಮಾಡೋದಿತ್ತು ನೋಡ್ರಿ. ಸೋಮವಾರ ದಿನ ನೋಡ್ರಿ ಕುಬೇರ ಲಕ್ಷ್ಮೀ ಪೂಜೆ ಮಾಡಿದ್ವಿ ರೀ. ನೀವು ಯಾವ ದಿನ ಪೂಜೆ ಮಾಡಿರಿ ಅಂತಂದು ಕಮೆಂಟ್ ಮಾಡಿ ಹೇಳ್ರಿ. ಎರಡೆರಡು ದಿನ ಬರಂತಲೇ ಎಲ್ಲರಿಗೂ ಕನ್ಫ್ಯೂಸ್ ಕನ್ಫ್ಯೂಸ್ ನೋಡ್ರಿ. ಸೋಮವಾರ ಮಾಡಿದ್ದಾರೆ ರೀ, ಮಂಗಳವಾರ ಆಲ್ಮೋಸ್ಟ್ ಮಂದಿ ಮಾಡಿದ್ದಾರೆ ನೋಡ್ರಿ. ಬುಧವಾರನಿಗೆ ಪಾಡೆ ಪೂಜೆ ಐತೆ ನೋಡ್ರಿ.
ನಾನು ರಂಗೋಲಿ ತೆಗಿತೇನೆ.
ನಾನು ರಂಗೋಲಿ ಸಿಂಪಲ್ ಆಗೇ ತೆಗ್ದೀನಿ ರೀ.
ಸಾಕು.
ನಾ ತೆಗಿತೀನಿ. ಸೀರೆ ನೋಡಾಕ ನೋಡ್ರಿ ಕಸ್ಟಮರ್ ಬರಂತಲೇ ರೀ ಸಿಕ್ಕಾಪಟ್ಟೆ ಸೀರೆ ಎಲ್ಲ ಹಿಂಗೆ ಹರಿವು ಹಚ್ಚಿದ್ದೀನಿ ನೋಡ್ರಿ. ಇನ್ನು ಪೂಜೆ ಆದಿಂದ ಇವ್ನು ಮಡಿಚಿಟ್ರ ಆತಂತಂದು ಹೇಳಿಬಿಟ್ರಿ ನಾನು ಪೂಜೆ ಮಾಡಾಕತ್ತಿದ್ದೀನಿ ನೋಡ್ರಿ. ಯಾವುದೇ ಕೆಲಸ ಇದ್ರೂ ಅದ್ರ ಹಿಂದೆ ರೀ ಭಾಳ ಮಂದಿ ಶ್ರಮ ಇರ್ತೈತೆ ನೋಡ್ರಿ. ನಂಗೆ ನಮ್ಮ ಮನ್ಯಾನವರೆಲ್ಲ ಭಾಳ ಅಂದ್ರೆ ಭಾಳ ಸಪೋರ್ಟ್ ಮಾಡತ್ತಾರ ನೋಡ್ರಿ, ನಮ್ಮ ಅತ್ತಿ ನಮ್ಮ ಮನ್ಯಾನವ್ರ.
ಓಡಿ ನಮ್ಮ ಮಮ್ಮಿ ರಂಗೋಲಿ ತೆಗಿತಾರೆ.
ನೀಟಾಗಿ ತೋರ್ಸಿ ರಂಗೋಲಿ. ಟೈಮ್ ಭಾಳ ಆಗಿತ್ತಂತ ರೀ ನಾ ಸಿಂಪಲಾಗೆ ರಂಗೋಲಿ ತೆಗ್ದನ್ರಿ. ರಂಗೋಲಿ ಹೆಂಗಾಗೈತೆ ಅಂತಂದ್ರಿ ಕಮೆಂಟ್ ಮಾಡೋದು ಮರಿಬೇಡ್ರಿ, ಕಮೆಂಟ್ ಮಾಡಿ ಹೇಳ್ರಿ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿರಿ.
ನಮ್ಮೆಲ್ಲರೂ ಪುರ್ಸತ್ ನೋಡ್ತಾರೆ. ನಾ ಚಾಕ ಮಾಡವ ಈಗ.
ಸಮೂಗ್ರಿ ಪೂಜೆ ಆಗುತ್ತನ ಸಮಾಧಾನ ಇರಕ್ಕಿಲ್ಲ ನೋಡ್ರಿ. ಪಟಾಕ್ಷಿ ಯಾವಾಗ ಹಚ್ಚೇನಂತಂದು ಹಾದಿ ಕಾಯತ್ತಿದ್ರಿ. ಕೆಳಗೆ ಅವ್ನು ಪಟಾಕ್ಷಿ ಹಚ್ಚಿ ಸುರ್ಸುರಿ ಹಚ್ಚಾಕ ಹೋಗಿದ್ ನೋಡ್ರಿ. ನಾವು ಮನೆ ಮುಂದೆ ಸ್ವಲ್ಪ ಸುರ್ಸುರಿ ಹಚ್ಚಿದ್ವಿ ರೀ, ಅವ ಕೆಳಗೆ ಹಚ್ಚಿ ಬಂದ್ರಿ.
ಹಾಸ್ತೀನಿ ತೋರಪ್ಪ ಹೆಸರು.
ನನಗರ ಕೆಟ್ಟ ಅಂಜಿಕೆ ಬರತೈತೆ ನೋಡ್ರಿ. ನಾ ಏನೋ ಸುರ್ಸುರಿನೂ ಇದನ್ನು ಮಾಡಲಿಲ್ಲ ರೀ. ಸಮೋಸಾನು ಮತ್ತು ಅವ್ರ ಪಪ್ಪನ ಮಾಡ್ರಿ, ನಾನು ಮತ್ತೇನ.
ಹುಳ ಇದಾತ್ ನಾಕಾತ.
ನಮ್ಮ ಮನೆ ದೀಪಾವಳಿ ಲಕ್ಷ್ಮೀ ಪೂಜೆ ಹಿಂಗಾಗೈತೆ ನೋಡ್ರಿ. ಪೂಜೆ ಹೆಂಗಾಗೈತೆ ಅಂತಂದ ಕಮೆಂಟ್ ಮಾಡಿ ಹೇಳ್ರಿ.
ಇಟ್ಟ.
ತಪ್ಪು ಅಂತ ಅದಕ್ಕೆ ಹಚ್ಚ.
ಸಮಯ ತಿರ್ಗಾತೈತೆ ಸಮಯ ಸಮೂಹ.
ಮಾಡ್ತಾರ ಮಾಡಿದೆ.
ತರಬಾರ್ದು ಅವನ್ನ.
ಸಣ್ಣ ಇನ್ನೊಂದು ಸುರ್ಸುರಿ ಕೊಡಿ, ನಾ ಹಚ್ತೇನೆ ಕೊಡಿ.
ಎಲ್ಲರಿಗೂ ರೀ ದೀಪಾವಳಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ನೋಡ್ರಿ. ದೇವ್ರು ಎಲ್ಲರಿಗೂ
ಎಲ್ಲರೂ ದೀಪ ಹಾಕಿ ಶುಭ.
ದೀಪಾವಳಿ ಹಬ್ಬದ ಶುಭಾಶಯಗಳು ನೋಡ್ರಿ. ಸಮೂರಿ ನಮ್ಮ ಮನ್ಯಾನವ್ರ ಸುರ್ಸುರಿ ನೋಡ್ರಿ. ಬ್ಯಾಡ ಅಂದ್ರು ಎಷ್ಟು ಹರ್ಷಿದಾರ ಕರೆ ಸಮಾಧಾನ ಇಲ್ರಿ ಅವ್ರಿಗೆ. ಬಿಡ್ ಸಮೂಹ ಸಾಕ.
ಇನ್ನೊಂದೈತಿ, ಇನ್ನೊಂದೈತೆ. ಹಾ, ಇನ್ನೊಂದೈತೆ.
ಎಲ್ಲಿಗೆ?
ಆ ಒಂದು ಅರ್ಧ ಆತೈತೆ.
ನಮ್ಮ ಅತ್ತಿ ಕುಂತಾರ ನೋಡ್ರಿ.
ಸೀರೆ ಹಿಂಗೆಲ್ಲ ಒಬ್ರು ಸೀರೆ ನೋಡಕ್ಕೆ ಬಂದಿದ್ರು ನೋಡ್ರಿ. ಹಿಂಗೆಲ್ಲ ಹರಿವು ಹಚ್ಚೇನ್ರಿ. ಇದನ್ನೆಲ್ಲ ಸೀದಾ ಮಾಡ್ಕೋಬೇಕು ನೋಡ್ರಿ. ನಾವು ಪೂಜೆ ಕೊಂಟವ್ ನೋಡ್ರಿ. ಸಮೂಹ ಮಾಡ. ಕಾರ್ತಿಕ್ ಬುಟ್ಟಿನ ಈ ಥರ ತಂದಿದ್ದೀನಿ ನೋಡ್ರಿ. ನಮ್ಮ ಕಡೆ ಬರಬ್ನ ಹಬ್ಬ ದಿನಾನ ಕಾರ್ತಿಕ್ ಬುಟ್ಟಿ ಕಟ್ತಾರೆ ರೀ. ಇನ್ನೆಲ್ಲ ತೆಗೆದಿಡ್ಬೇಕು ನೋಡ್ರಿ. ಸಿಕ್ಕಾಪಟ್ಟೆ ಮನಿ ಎಲ್ಲ ಅಂದ್ರೆ ಹರು ಹಚ್ಚೈತಿ ನೋಡ್ರಿ. ಎಲ್ಲ ಅಲ್ಲಿದಲ್ಲೇ ಬಿದ್ದಾವ್ರಿ. ಇನ್ನೆಲ್ಲ ತೆಗೆದಿಡ್ಬೇಕು ನೋಡ್ರಿ. ಆದಷ್ಟು ಇವತ್ತು ತೆಗೆದು ಇಟ್ಕೋತೇನೆ ರೀ. ಆಮೇಲೆ ನಾಳೆ ನೋಡ್ರಿ, ನಾಳೆ ತೆಗೆದು ಇಟ್ಕೋತೇನೆ ರೀ. ಇವತ್ತಿನ ಲಾಗ್ ನಿಮಗೆ ಇಷ್ಟ ಆದ್ರೆ ರೀ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇವತ್ತು ನಾ ಮಾರ್ಕೆಟ್ಗೆ ಹೋಗೀನಿ ರೀ. ಮಾರ್ಕೆಟ್ದಾಗ ಭಾಳ ರೇಷ್ ಇತ್ತನ ಅಂತಲೇ ವಿಡಿಯೋ ಮಾಡೋಕ್ಕಾಗಲಿಲ್ಲ ನೋಡ್ರಿ. ಇವತ್ತು ನೋಡ್ರಿ ಅರ್ಧ ಮಂದಿ ಅಮಾವಾಸ್ಯೆ ಪೂಜೆ ಇವತ್ತು ಸೋಮವಾರ ಮಾಡಿದಾರೆ ರೀ. ಇಲ್ಲಿ ಅರ್ಧ ಮಂದಿ ನಾಳೆ ಮಾಡಿದಾರೆ ನೋಡ್ರಿ. ಇವತ್ತು ಅಮಾವಾಸ್ಯೆ ಬಂದೈತ್ರಿ, ನಾಳೆ ಹೋಗೈತ್ರಿ, ಬುಧವಾರ ಪಾಡಿ ಐತಿ ನೋಡ್ರಿ. ನೀವು ಯಾವ ದಿನ ಪೂಜೆ ಮಾಡಿರಿ ಅಂತಂದ ಕಮೆಂಟ್ ಮಾಡಿ ಹೇಳ್ರಿ. ಪಟ್ಟಿ ಸೀರೆ ಎಲ್ಲ ಹರು ಹಚ್ಚೇನು ನೋಡ್ರಿ. ನೋಡಾಕ ಬಂದಿದ್ದಾರೆ ನೋಡ್ರಿ ಒಬ್ರ. ಗೋಕಾಕ್ದಾರ ಬಂದಿದ್ರು ನೋಡ್ರಿ ನೋಡಾಕ. ಆದರೂ ಅವ್ರ ಮನಿನೂ ಭಾಳ ದೂರ ಐತ್ರಿ ಖರೆ. ಪಾಪ ಬಂದು ನೋಡಿ ಒಂದು ಸೀರೆ ತೊಗೊಂಡು ಹೋದಾಗ್ಯಾರ ನೋಡ್ರಿ. ಅವರು ಇದ್ರದ ತೊಗೊಂಡ್ರು ನೋಡ್ರಿ, ಕಾಟನ್ ರೀ, ಇಳಕಲ್ ಸಾರಿ ನನ್ನ ರೀ ತೊಗೊಂಡು ಹೋಗ್ಯಾರ ನೋಡ್ರಿ. ನೀನು ಒಬ್ರು ಅರ್ಬಾವಿಂದ್ರ ಬಂದು ತೊಗೊಂಡು ಹೋಗಿದಾರ್ರಿ. ಭಾಳ ಖುಷಿ ಆಯ್ತು ನೋಡ್ರಿ ನನಗೆ. ಪಾಪ ಅಲ್ಲಿಂದ್ರ ಬಂದ್ರಿ ಇಲ್ಲಿ ನನ್ನ ಕಡೆ ಬಂದು ತೊಗೊಂಡು ಹೊಂಟದಾರ್ರಿ. ಊಟ ಮಾಡತ್ತು ನೋಡ್ರಿ ನಾವು.
ಇನ್ನೊಂದು ತೋರ್ಸಾಕೋಣ.
ಮಕ್ಳು ಇಲ್ಲಿ ಕುಂತಾರ್ರಿ.
ಈ ತುಪ್ಪ ತಗೋಣ.
ಮುಂಜಾನೆ ಎದ್ರ ನೋಡ್ರಿ ಟೈಮ್ ಹೆಂಗೆ ಹೋತು ಅನ್ನೋದು ಗೊತ್ತಾಗಲಿಲ್ಲ ನೋಡ್ರಿ. ಸಿಕ್ಕಾಪಟ್ಟಿ ಟಯರ್ಡ್ ಆಗೈತೆ ನೋಡ್ರಿ. ದೀಪಾವಳಿಗೆ ನೋಡ್ರಿ ಅಮಾವಾಸ್ಯೆಗೆ ಪೂಜೆ ಕತನ್ನ ಹೋಳ್ಗೆ ಮಾಡ್ಯಾನ್ರಿ. ರೈಸ್ ನೋಡ್ರಿ, ಇದು ಆಮ್ರ, ಇದು ಬದ್ನಿಕಾಯಿ ನೋಡ್ರಿ. ಶಾಂಡ್ಗಿ ಹುರಿದವ್ರಿ. ಶಾಂಡ್ಗಿ ತರ ಸಮ ನೈವೇದ್ಯ ಇಟ್ಟದ್ ನೋಡ್ರಿ.
ಅಷ್ಟು ಆಟ ಹೋಗ್ಬೇಡ ಆಟ.
ಸ್ಪಂದನ ಸೀರಿಯಲ್ ಅಲ್ಲಿ ಹೇಗೆ ಅವರಿದ್ದಾರೆ, ಬಿಗ್ ಬಾಸ್ ಮನೇಲೂ ಹಾಗೆ ಇದ್ದಾರೆ. ಒಂದ್ 10 ವರ್ಷದ ಪರಿಚಯ, ಅವ್ರು ಹೀಗಿಲ್ಲ. ಅವ್ರ ಮುಖವಾಡ ಕಳ್ಸೋ ಅಂತ ಪ್ರಯತ್ನ ನಾನು ಮಾಡ್ತೀನಿ. ಸ್ಪಂದನ ಆಗಿ ಸ್ಪಂದನ ಆಡಿದ್ರೆ ಇನ್ನೂ ಚೆನ್ನಾಗಿ ಆಡ್ಬೋದು.
ಬಿಗ್ ಬಾಸ್ ನೋಡ್ಕೋತ ಊಟ ಮಾಡತ್ತಿದ್ದು ನೋಡ್ರಿ ನಾವೆಲ್ಲರೂ ರೀ.
ಬುಧವಾರ ದಿನದ ಲಾಗ್ ನೋಡ್ರಿ, ಪಾಡೆ ದಿನ ರೀ. ನಾನು ಬೆಳಿಗ್ಗೆ ಎದ್ದು ನೋಡ್ರಿ, ಬ್ಯಾಳೆ ಹಾಕಿ ಎಲ್ಲ ಅಡುಗೆ ಮುಗಿಸ್ಕೊಂಡ್ರಿ, ದೇವ್ರಿಗೆಲ್ಲ ನೈವೇದ್ಯ ಕೊಟ್ಟಿದ್ದು ನೋಡ್ರಿ. ಅಮಾವಾಸ್ಯೆ ದಿನ ಕೊಡೋಕೆ ಆಗಿರ್ಕಿಲ್ಲ ರೀ ನಮಗೆ ಅನ್ನ ಅಂತಲೇ ಬುಧವಾರ ದಿನ ನೋಡ್ರಿ ನಾವು ಪಾಡೆ ದಿನ ಸುತ್ತು ದೇವ್ರಿಗೆಲ್ಲ ನೋಡ್ರಿ. ಇಲ್ಲಿ ಗಣಪತಿ ಗುಡಿ, ಹನುಮಪ್ಪ ರೀ, ಕರೆ ಅಮ್ಮಗ್ರಿ, ನಾಗಪ್ಪಗ, ನಮ್ಮ ಲಕ್ಷ್ಮೀ ದೇವ್ರಿಗೆ, ಎಲ್ಲ ದೇವ್ರಿಗೆ ನಿವಾದಿ ಕೊಟ್ಟ ನಾವು ಘಟಪ್ರಭಾಕ್ಕೆ ಹೋಗೋ ಸಂಬಂಧ ರೆಡಿ ಆಗಿದ್ದು ನೋಡ್ರಿ.
ನಾನು ಘಟಪ್ರಭಾಕ್ ಹೊಂಟನ್ ನೋಡ್ರಿ ಈಗ ನಮ್ಮ ಮನೆಗೆ.
ನಾನು, ನಮ್ಮ ಸಾನು ಮತ್ತು ನಮ್ಮ ಮನ್ಯಾನವ್ರ ಘಟಪ್ರಭಾಕ್ಕೆ ಹೊಂಟಿದ್ದು ನೋಡ್ರಿ ಪಾಡೆ ದಿನ. ನಮ್ಮ ತಂಗಿ ಅದು ಬಂದದಾರ್ರಿ, ಬಾಬಾ ಅಂತಂದು ಭಾಳ ಫೋರ್ಸ್ ಮಾಡಾಕತ್ತಿದ್ರಿ ಅನ್ನ ಅಂತಲೇ ಹೋಗಿದ್ದು ನೋಡ್ರಿ. ಅಲ್ಲಿ ವಿಡಿಯೋ ಮಾಡ್ಕೊಳಕ್ಕೆ ನನಗೆ ಆಗಲಿಲ್ಲ ನೋಡ್ರಿ. ಪಾಂಡ್ರವ್ ಹಾಕಿಳ ನೋಡ್ರಿ ನಮ್ಮವ್ವ, ಸ್ವಲ್ಪ ತೋರಿಸ್ಬೇಕಂತಂದು ನಿಮಗೆ ತೋರ್ಸಾತೇನೆ. ನಮ್ಮ ಉತ್ತರ ಕರ್ನಾಟಕದವ್ರಿಗೆ ಏನ್ಕಿರಿ ಆಲ್ಮೋಸ್ಟ್ ಈ ಕಡೆ ಸೈಡ್ ಇದ್ದವ್ರಿಗೆಲ್ಲ ಪಾಂಡ್ರವ್ ಅಂದ್ರೆ ಗೊತ್ತಿರತೈತೆ ನೋಡ್ರಿ. ದೀಪಾವಳಿಯಾಗ ನೋಡ್ರಿ ನಮ್ಮ ಕಡೆ ಹಿಂಗೆ ಪಾಂಡ್ರವ್ ಅಂತ ಹಾಕ್ತಾರೆ ರೀ. ಪಾಂಡ್ರವ್ ನೋಡ್ರಿ ಇವನ್ನ ಲಾಸ್ಟಕ್ಕೆ ನೋಡ್ರಿ ಪಾಡೆ ದಿನ ನೈವೇದ್ಯ ಮಾಡಿ ಹಂಚಿನ ಮ್ಯಾಲೆ ನೋಡ್ರಿ, ಹಿಂಗೆ ಹಂಚಿನ ಮ್ಯಾಲೆ ಇಟ್ಟ ದೀಪ ಹಚ್ಚಿ ಬಿಡ್ತಾರೆ ನೋಡ್ರಿ. ಭಾಳ ದಿನ ಆಗಿತ್ತು ನೋಡ್ರಿ, ನಾನು ಮದುವೆಗೆ 15 ವರ್ಷ ಆದ್ರೆ ರೀ. ನಾವು ಒಂದು ಸರಿ ದೀಪಾವಳಿಗೆ ಅಂತಂದ್ರಿ ತವ್ರ ಮನೆಗೆ ಹೋಗೇ ಇಲ್ಲ ನೋಡ್ರಿ. ನಾ ಯಾವ ಹಬ್ಬಕ್ಕೂ ಹೋಗಂಗೇ ಇಲ್ರಿ. ಅಂದ್ರೆ ನಮ್ಮ ಮನ್ಯಾಗ ಇಲ್ಲೂ ಯಾರು ಇರಂಗಿಲ್ಲ ಅಂತಂದು ಮೊದ್ಲಿಂದ್ರ ಹೋಗೇ ಇಲ್ಲ ರೀ. ಈ ಸರಿ ಹೋಗಿ ಪಾಂಡ್ರವ್ ನೋಡಿ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ನೋಡ್ರಿ. ಫ್ರೆಂಡ್ಸ, ಇವ ಇಳಕಲ್ ಸೀರೆ ನೋಡ್ರಿ. ಕ್ವಾಲಿಟಿ ಬಗ್ಗೆ ಏನಕ್ಕೆ ಮಾತಾಡುವಂಗಿಲ್ಲ ರೀ, ಬೆಸ್ಟ್ ಕ್ವಾಲಿಟಿ ಅದಾವೆ ನೋಡ್ರಿ. ನಾ ಇಳಕಲ್ದಿಂದ ನೇರವಾಗಿ ನೇಕಾರರಿಂದ ತರಿಸ್ತೇನೆ ನೋಡ್ರಿ. ಇಲ್ಲಿ ಯಾರೂ ಮಧ್ಯವರ್ತಿಗಳು ಇಲ್ರಿ. ಮತ್ತು ನಾನು ಅಲ್ಲಿ ಇಲ್ಲಿ ಅಂಗಡಿಯಾಗಿನೂ ತರಂಗಿಲ್ಲ ನೋಡ್ರಿ, ನೇರವಾಗಿ ನೇಕಾರರಿಂದ ತರ್ತೇನೆ ರೀ. ನೇಕಾರ ಅಂದ್ರೆ ರೀ ಇಳಕಲ್ದಾಗ ರೀ ಸ್ವಲ್ಪ ಮಂದಿ ಹೆಣ್ಮಕ್ಳು ನೋಡ್ರಿ, ಮನ್ಯಾಗನ 5-6 ಮಂದಿ ಕೂಡಿ ಹಿಂಗೆ ಸೀರೆ ನೇಯ್ದ ಮಾರಾಕತ್ತಾರ ನೋಡ್ರಿ. ನಾ ಅವ್ರ ಕಡೆಯಿಂದ ನೇರವಾಗಿ ತರಿಸ್ತೇನೆ ನೋಡ್ರಿ. ಕ್ವಾಲಿಟಿ ಬಗ್ಗೆ ಏನಕ್ಕೆ ಮಾತಾಡುವಂಗಿಲ್ಲ ನೋಡ್ರಿ, ಬೆಸ್ಟ್ ಅಂದ್ರೆ ಬೆಸ್ಟ್ ಕ್ವಾಲಿಟಿ ಅದಾವೆ ರೀ. ಸೀರೆ ನೋಡ್ರಿ, ನೀವು ಅದು ತೊಗೊಂಡ ಇನ್ನೊಬ್ರು ಸೀರೆಗೆ ಕಂಪೇರ್ ಮಾಡಿರಿ, ತೊಗೊಳಕ್ಕಿತ್ರ ಮುಂಚೆ ರೀ ರೇಟ್ ಕೇಳಿ ಆತ್ರಿ. ಮತ್ತು ಅಲ್ಲಿ ಅಷ್ಟು ಅದಾವೆ ಇಲ್ಲಿ ಇಷ್ಟು ಅದಾವೆ ಅಂತಿರ್ಕರೆ ರೀ. ಒಂದೇ ಸೀರೆ ಒಳಗೆ 3ರಿಂದ 4 ಕ್ವಾಲಿಟಿ ಬರ್ತಾವೆ ನೋಡ್ರಿ. ನಿಮ್ಗೆ ನೋಡಾಕ ಸೇಮ್ ಅನಿಸ್ತಾವ್ರಿ, ಬಟ್ ಕೈಯಾಗ ಹಿಡಿದು ನೋಡ್ರಿ ಅರ್ಬಿ ನಿಮಗೆ ಗೊತ್ತಾಗೇ ಬಿಡ್ತೈತ್ರಿ ಯಾವ ಸೀರೆ ಹೆಂಗೆ ಅಂತಂದ್ರಿ. ಸುಳ್ಳು ಗೊತ್ತಿಲ್ಲದೆ ಮಾತಾಡಬಾರ್ದು ನೋಡ್ರಿ. ತೊಗೊಳಂಗಿಲ್ಲ ಬಿಡಂಗಿಲ್ಲ, ಅಲ್ಲಿ 900 ಅದಾವೆ ಇಲ್ಲಿ 1100 ಅದಾವೆ ಅಂತಿರ್ಕರ್ರಿ. ಕ್ವಾಲಿಟಿ ರೀ ಒಂದೇ ಸೇಮ್ ಸೀರೆ ಒಳಗೆ ನೋಡಾಕ ಸೇಮ್ ಅನಿಸ್ತಿರು, ಕ್ವಾಲಿಟಿ ಒಳಗೆ ಭಾಳ ಅಂದ್ರೆ ಭಾಳ ಫರಕ್ ಅದಾವೆ ರೀ. ನಾವು ಸೀರೆ ವ್ಯಾಪಾರ ಮಾಡತ್ತು ಅಂದ್ರೆ ನೀವು 50 ರೂಪಾಯಿ ಕೇರ್ ಅನ್ನೋ ಖುಷಿ ನನ ರೀ. ಬಟ್ ಹಂಗತ್ತಂದ್ರಿ ಭಾಳ ಚೀಪ್ ಕೇಳಬಾರ್ದು ನೋಡ್ರಿ. ಎಲ್ಲರೂ ಹಂಗೆ ಏನು ಇರಂಗಿಲ್ಲ ರೀ, ಸ್ವಲ್ಪ ಮಂದಿ ಹಂಗೆ ಸ್ವಲ್ಪ ಮಂದಿ ಹಂಗೆ ಇರ್ತಾರೆ ರೀ. ಇವ್ರು ನನ್ನ ಕಡೆ ಸೀರೆ ತೊಗೊಂಡಾರ ನೋಡ್ರಿ, ಹ್ಯಾಪಿ ಕಸ್ಟಮರ್ ರೀ. ಇದು ಮೈಸೂರು ಸಿಲ್ಕ್ ಸೀರೆ ನೋಡ್ರಿ. ಇದು ಕಲಂಕಾರಿ ಡಿಸೈನ್ ನೋಡ್ರಿ. ಇವರು ಸೀರೆ ತೊಗೊಂಡಿದ್ರಿ. ಇದು ಮೈಸೂರು ಸಿಲ್ಕ್ ಸ್ಯಾರಿ ನೋಡ್ರಿ. ಹ್ಯಾಪಿ ಕಸ್ಟಮರ್ ನೋಡ್ರಿ ಇವ್ರು ಎಲ್ಲಾರು ರೀ. ಇದು ಇಳಕಲ್ ಸೀರೆ ನೋಡ್ರಿ. ಇವ್ರು ದೀಪಾವಳಿ ದಿನ ಚೋಟಾ ಕಸ್ಟಮರ್ ನೋಡ್ರಿ. ಎಲ್ಲರಿಗೂ thank you so much ನೋಡ್ರಿ.